ವಿಚಾರದಲ್ಲಿ ಹಲವಾರು ಏನೋ ಭ್ರಮೆಗಳನ್ನು ಮತ್ತು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಆದರೆ ವಾಸ್ತವವಾಗಿ ವಕ್ಫ್ ಅನ್ನೋದನ್ನು ಒಂದು ದೇಣಿಗೆ ಆ ಮುಸಲ್ಮಾನ ಸಮುದಾಯದ ಯಾರು ಸ್ಥಿತಿವಂತಿರ್ತಾರೆ ಅವರು ಆ ಸಮುದಾಯದ ಅಭಿವೃದ್ಧಿಗೋಸ್ಕರ ಆ ಅನ್ನುವಂಥ ಮಂಡಲಿಗೆ ದಾನವಾಗಿ ಕೊಟ್ಟಂತಹ ಭೂಮಿಗಳು ಸರ್ಕಾರದ ಈಗಾಗಲೇ ಏನಾಗಿದೆ ಅಂತಂದ್ರೆ ಬಲಾಢ್ಯರು ಮುಸಲ್ಮಾನ ಸಮುದಾಯವೂ ಸೇರಿದಂತೆ ಯಾವ ಫಲಾಢ್ಯರಿದಾರಲ್ಲ ರಾಜಕಾರಣಿಗಳು ಮತ್ತೆ ಹಣಮಂತರು ಆ ವಕ್ ಫಂಡ್ ಇಲ್ಲಿಯ ಆಸ್ತಿಗಳನ್ನು ಕಬಳಿಸಿದ್ದಾರೆ ಸುಮಾರು ಎಂಬತ್ತ ಮೂರು ಸಾವಿರ ಎಕರೆಯಷ್ಟು ಜಮೀನನ್ನು ಕಬಳಿಕೆ ಮಾಡಿದ್ದಾರೆ ಅದು ಇಂಥವ್ರು ಅಂಥವರಲ್ಲ ಅದ್ರಲ್ಲಿ ತುಂಬ ಜನ ಬೇರೆಯವರ ಖಾಸಗಿಯವರು ಬೇರೆ ಬೇರೆ ಸಮುದಾಯದವರು ಸೇರಿದ್ದಾರೆ ಮುಸಲ್ಮಾನ ಸಮುದಾಯದ ರಾಜಕಾರಣಿಗಳು ಸೇರಿದರೆ ಪ್ರಭಾವಿಗಳು ಸೇರಿದರೆ ಎಲ್ಲರೂ ಸೇರಿ ಆ ಬಡಪಾಯಿ ಮುಸಲ್ಮಾನರು ಸಲ್ಲಬೇಕಾಗಿರುವಂತಹ ಏನು ಆಸ್ತಿ ಇದೆಯಲ್ಲ ಆ ಸ್ವತ್ತನ್ನು ಕಬಳಿಕೆ ಮಾಡಿದರೆ ಅದು ಎಂಬತ್ತ್ ಸಾವಿರ ಎಕರೆ ಅದನ್ನು ಸರ್ಕಾರಕ್ಕೆ ಅದು ತೀರ್ಮಾನ ತಗೊಳ್ಳೋಕೆ ಅಧಿಕಾರವೇ ಇಲ್ಲ ಆದರೆ ಡಿ ಸಿಗಳಿಗೆ ನೋಟಿಸ್ ಕೊಡುತ್ತೆ ಮತ್ತೆ ಅದನ್ನು ಸರ್ವೆ ಇರುತ್ತೆ ತುಂಬ ದೊಡ್ಡ ನಾಟಕವನ್ನು ಆಡ್ತಾ ಇದೆ ಯಾವ ಮುಸಲ್ಮಾನ್ ಸಮುದಾಯ ತೊಂಬತ್ತೆರಡು ಪರ್ಸೆಂಟ್ ವೋಟ್ಗಳನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಆಡಳಿತಕ್ಕೆ ತಂದ್ರು ಅವರಿಗೆ ಒಂದು ಸಮಾಧಿಯನ್ನು ಕಟ್ಟುವ ಕೆಲಸವನ್ನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅದನ್ನು ಆ ಚಾಲಿಯನ್ನು ಬಿಡಬೇಕು ಯು ಟರ್ನ್ ಚಾಲಿಗಳನ್ನ ಬಿಡಬೇಕು ಯಾವುದೇ ಯೋಜನೆಗಳನ್ನ ಘೋಷಣೆ ಮಾಡೋದು ಅದನ್ನು ಯು ಟರ್ನ್ ಮಾಡೋದು ಅದನ್ನು ಬಿಡಬೇಕು ಅಂತ ಹೇಳ್ತಾ ಮುಂದಿನ ಬಜೆಟ್ ಅಲೋಕೇಷನ್ನಲ್ಲಿ ಹದಿನೇಳು ಪರ್ಸೆಂಟ್ ಇರುವಂಥ ಮುಸ್ ಮುಸಲ್ಮಾನರಿಗೆ ಕನಿಷ್ಠ ಪಕ್ಷ ಹತ್ತು ಪರ್ಸೆಂಟ್ ಹತ್ತು ಒಂದು ಹತ್ತು ಸಾವಿರ ಕೋಟಿನಾದರೂ ಕೂಡ ನೀವು ಬಜೆಟ್ ಲೊಕೇಶನ್ ಮಾಡಬೇಕು ಅಂತ ಕೇಳ್ತಾ ಎಸ್ ಸಿ ಪಿ ಟಿ ಎಸ್ ಪಿ ಅಮೌಂಟ್ ಏನು ದಲಿತರ ಅಭಿವೃದ್ಧಿಗೋಸ್ಕರ ಮೀಸಲಾಗಿರುವಂತಹ ಅಮೌಂಟ್ ಏನಿದೆ ಒಂದು ಸಾರಿ ಮೂವತ್ತ್ನಾಲ್ಕು ಸಾವಿರ ಕೋಟಿ ಅನೌನ್ಸ್ ಮಾಡೋದು ಮತ್ತು ಹನ್ನೊಂದು ಸಾವಿರ ಕೋಟಿ ಕಳ್ತನ ಮಾಡೋದು ಮತ್ತೊಂದ್ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿ ಮಾಡೋದು ಮತ್ತೆ ಹದಿನೈದು ಸಾವಿರ ಕೋಟಿ ಕಳತನ ಮಾಡೋದು ಈ ಇಪ್ಪತ್ತು ಸಾವಿರ ಕೋಟಿ ಇಪ್ಪತ್ತಾರು ಸಾವಿರ ಕೋಟಿ ಕಳತನ ಮಾಡುವಂಥದ್ದು ಏನಿದೆ ಈ ದಗಾ ಕೋರ್ತನ ಈ ದರೋಡೆ ಕೋರ್ತನ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಸಮಸ್ತ ದಲಿತ ಸಮುದಾಯಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದೀವಿ ಇಂಥ ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಈಗ ಈ ಜಾಥವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಇಂಥ ಡಿಮ್ಯಾಂಡ್ ಇಟ್ಕೊಂಡು ನಾವು ಇಲ್ಲಿಂದ ಏನು ಕಾಲ್ನಡಿಗೆ ಪ್ಲಸ್ ವಾಹನ ಅಂದ್ರೆ ನಗರ ಪ್ರದೇಶಗಳಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ಕಾಲ್ನಡಿಗೆ ಮೂಲಕ ಅವೇರ್ನೆಸ್ ಮೂಡ್ತಾ ಹೈವೇಗಳಲ್ಲಿ ನಾವು ವಾಹನಗಳನ್ನು ಸಂಚಾರ ಮಾಡುವಂಥದ್ದು ಈ ಸಂಪೂರ್ಣ ಮಾಹಿತಿಯನ್ನು ಎ ಡಿ ಜಿ ಲಾ ಎಲ್ ಅಂಡ್ ಓ ಏನು ಪೊಲೀಸ್ ಇಲಾಖೆಗೆ ನಾವು ತಿಳಿಸಿದ್ದೀವಿ ಅನುಮತಿಗಳನ್ನ ಪಡೆದಿದ್ದೀವಿ ಅವರು ನಿಯಮಾನುಸಾರ ಕ್ರಮ ಕೈಗೊಳ್ಳಂಥ ಉಡುಪಿಗೆ ಮಂಗಳೂರಿಗೆ ಎಲ್ಲ ಜಿಲ್ಲೆಗಳಿಗೆ ಕಳಿಸ್ಕೊಟ್ಟಿದ್ದಾರೆ ಆದರೆ ತಮ್ಮ ಮಾಧ್ಯಮದ ಮೂಲಕ ನಾನು ಏನು ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೇಳೋದು ನಿಮಗೆ ಅನುಮತಿ ಕೊಡೋದಿಲ್ಲ ನಾವು ಅನ್ನೋ ಒಂದು ಮಾತನ್ನು ಮಾತಾಡ್ತಿದ್ದಾರೆ ಎ ಡಿ ಪಿ ಹೇಳಿದರೆ ನಿಯಮಾನುಸಾರ ಕೈ ಕ್ರಮ ಅಂತ ಆದೇಶ ಏನು ಮಾಡಲಿಲ್ಲ ನಿಯಮಾನುಸಾರ ನಮಗೆ ರಕ್ಷಣೆಯನ್ನು ಒದಗಿಸುವಂಥದ್ದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ನಿಯಮಗಳಲ್ಲಿ ಬರ್ತದೆ ಅವ್ರು ಮಾಡಬೇಕು ಆದರೆ ಯಾವುದೇ ರೈಟಿಗಲ್ಲಿ ಹೇಳಿದೆ ಏನು ಅಂತ ಹೇಳಿದೆ ನಿಮ್ಗೆ ಅನುಮತಿ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಉಡುಪಿಯ ಎಸ್ ಪಿ ಅವರು ಎ ಡಿ ಜಿ ಪಿ ಅವರಿಗಿಂತ ದೊಡ್ಡೋರಲ್ಲ ಉಡುಪಿಯ ಎಸ್ ಪಿ ಈ ರಾಜ್ಯದ ಗೃಹಮಂತ್ರಿ ಮತ್ತೆ ಏನು ಹೋಮ್ ಸೆಕ್ರೆಟರಿ ಇದ್ದಾರಲ್ಲ ಅವ್ರಿಗಿಂದ ದೊಡ್ಡವರಲ್ಲ ಅವ್ರು ಅರ್ಥ ಮಾಡ್ಕೋಬೇಕು ಮತ್ತು ಕಾನೂನಿಗಿಂತ ಯಾರು ದೊಡ್ಡವರಲ್ಲ ನಾವು ಕೂಡ ದೊಡ್ಡವರಲ್ಲ ಕಾನೂನು ಏನು ಹೇಳುತ್ತೆ ಅಷ್ಟನ್ನು ಮಾತ್ರ ಮಾಡಿ ಅಂತಲೇ ನಾವು ತಮ್ಮೆಲ್ಲರ ಪರವಾಗಿ ತಮ್ಮ ಮುಂದೆ ನಿಮ್ಮ ಮೂಲಕ ನಾವು ಎಸ್ ಪಿ ಅವರಿಗೆ ನನ್ನ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದೀನಿ ಸೊ ಮಾಧ್ಯಮದವರು ಕೂಡ ನೀವುಗಳು ನಿಮ್ಮ ಜವಾಬ್ದಾರಿ ದೊಡ್ದು ನಮ್ಮ ಗೆಲುವಿಗೆ ಇಡೀ ರಾಜ್ಯದಾದ್ಯಂತ ನಾವು ಏನು ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಅಲ್ಲೆಲ್ಲೂ ಕೂಡ ತಾವೆಲ್ಲರೂ ಕೂಡ ಸಹಕರಿಸಬೇಕು ಇಲ್ಲ ಉಡುಪಿಯಿಂದ ಪ್ರಾರಂಭ ಮಾಡ್ತದೆ ಕಳೆದ ಸಾರಿ ನಾವು ಬೆಂಗಳೂರಿಂದ ಪ್ರಾರಂಭ ಮಾಡಿದ್ವಿ ಈ ಸಾರಿ ಉಡುಪಿಯಿಂದ ಪ್ರಾರಂಭ ಮಾಡಿ ಹನ್ನೊಂದು ಜಿಲ್ಲೆಗಳನ್ನ ಪಾಸ್ ಮಾಡಿ ನಾವು ಬೆಳಗಾವಿಗೆ ತಲುಪ್ತೀವಿ ಹಾಗೆ ಮುಂದಿನ ಸಾರಿ ಇನ್ನೊಂದು ವೇಗ ಅಂದ್ರೆ ಒಟ್ಟಾರೆ ಈ ಬೇಡಿಕೆಗಳು ಈಡೇರೋವರೆಗೂ ಬೇಡಿಕೆಗಳು ಅನ್ನೋದಕ್ಕಿಂತ ಹೆಚ್ಚು ನಮ್ಮ ಹಕ್ಕು ನಮ್ಮ ಆಗ್ರಹಗಳು ಈಡೇರುವವರೆಗೂ ಕೂಡ ಈ ವರ್ಷದಲ್ಲಿ ಕನಿಷ್ಠ ಪಕ್ಷ ಎಂಟತ್ತು ಚಲೋಗಳನ್ನ ಮಾಡಬೇಕು ಅನ್ನೋಂತ ಯೋಚನೆಯನ್ನ ನೋಡೋದು ಎಲ್ಲಾ ರೀತಿಯ ಪ್ರತಿಭಟನೆಗಳನ್ನ ಎಲ್ಲಾ ರೀತಿಯ ಕಾರ್ಯಕ್ರಮಗಳನ್ನ ಎಲ್ಲಾ ರೀತಿಯ ಅಭಿಯಾನಗಳನ್ನ ಪ್ರಾರಂಭ ಮಾಡಬೇಕು ನಾವು ಕಳೆದ ಸಾರಿ ನಾವು ಟ್ವಿಟರ್ ಅಭಿಯಾನ ಮಾಡಿದ್ದೀವಿ ಮತ್ತೆ ಜಾಥಾಗಳನ್ನ ಮಾಡಿದೀವಿ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಮಾಡಿದ್ವಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ ಬೀದಿ ನಾಟಕಗಳ ಮೂಲಕ ಹಾಡುಗಳ ಮೂಲಕ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನು ಮಾಡಿದೀವಿ ಆಗ ಸಚಿವರು ಕರ್ನಾಟಕ ರಾಜ್ಯ ಸರ್ಕಾರ ಶರಣಪ್ಪ ಪಡೆಯಲಲ್ಲ ಅವರು ಬಂದು ಮನವಿಯನ್ನು ಸ್ವೀಕಾರ ಮಾಡಿ ಆದಷ್ಟು ಬೇಗ ನಿಮ್ಮ ಆಗ್ರಹಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದಾರೆ ಆದ್ರೆ ಈ ಕಾಂಗ್ರೆಸ್ನವ್ರದ್ದು ನಾಲ್ಗೇನ ಏನೋ ಗೊತ್ತಾಗ್ತಾ ಇಲ್ಲ ನಮಗೆ ಇವತ್ತು ಹೌದು ಅಂತಾರೆ ನಾಳೆ ಬೆಳಗ್ಗೆ ನನಗೆ ಗೊತ್ತಿಲ್ಲ ಅಂತಾರೆ ಇವತ್ತು ಯಾವುದೋ ಒಂದು ಯೋಜನೆ ಘೋಷಣೆ ಮಾಡ್ತಾರೆ ನಾಳೆ ಯು ಯೂಟರ್ ನೋಡುತ್ತಾರೆ ಇವತ್ತು ಮತ್ತೇನೋ ಒಂದು ಯೋಜನೆಯನ್ನ ನಿಮಗಾಗಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ ಆ ಯೋಜನೆಯನ್ನ ಅನೌನ್ಸ್ ಮಾಡಿದ ಕೂಡಲೇ ಬೇರೆ ಸಮಾಜದವರು ಏನು ದಲಿತರಿಗೆ ಮುಸಲ್ಮಾನರಿಗೆ ಇಷ್ಟೊಂದು ಕೊಡ್ತಾ ಇದ್ದಾರೆ ಅಂತ ಹೊಟ್ಟೆವರಿಂದ ನೋಡುವಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಅವರು ಹುಟ್ಟಾಗ್ತಾರೆ ಆದರೆ ಏನೂ ಕೊಟ್ಟಿರೋದಿಲ್ಲ ಪತ್ರಕರ್ತರು ತಾವೇನೆ ಸಿ ಎಂ ಸಿದ್ದರಾಮಯ್ಯ ಮುಸಲ್ಮಾನರಿಗೆ ಹತ್ತು ಸಾವಿರ ಕೊಟ್ಟು ಕೊಟ್ಬಿಡ್ತೀರಾ ಅಂತ ಅಂದ್ಬಿಟ್ಟು ಬಿಜೆಪಿಯವ್ರು ಹೇಳ್ತಾ ಇದಾರೆ ಅಂತ ಕೇಳುವಾಗ ಅವ್ರು ಹೇಳ್ತಾರೆ ನಾನು ಮೂರು ಸಾವಿರ ಕೋಟಿ ಕೂಡ ಕೊಟ್ಟಿಲ್ಲ ಅಂತ ಹೆಮ್ಮೆ ಅಂತ ಹೇಳ್ತಾರೆ ಆದರೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯವ್ರಿಗೆ ತೊಂಬತ್ತೆರಡು ಪರ್ಸೆಂಟ್ ವೋಟನ್ನು ಕೊಟ್ಟಂಥವ್ರು ಐವತ್ತಕ್ಕೂ ಐ ಐವತ್ತರಿಂದ ಐವತ್ತೈದು ಲಕ್ಷ ವೋಟ್ಗಳನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯಕ್ಕೆ ಮೂರು ಲಕ್ಷದ ಹದಿನೇಳು ಸಾವಿರ ಕೋಟಿ ಬಡ್ಜೆಟನ್ನು ಮಂಡಿಸುವಂತಹ ಒಬ್ಬ ಮುಖ್ಯಮಂತ್ರಿ ಮೂರು ಸಾವಿರ ಕೋಟಿ ಕೊಟ್ಟಿಲ್ಲ ಅಂತ ಹೇಳ್ಕತಾರಲ್ಲ ಒಂದು ಪರ್ಸೆಂಟು ಕೂಡ ಅವರು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ ಹಾಗಾದ್ರೆ ಸಾಮಾಜಿಕ ನ್ಯಾಯ ಅಂದ್ರೆ ಇದೇನಾ ನಿಮಗೆ ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಅಧಿಕಾರವನ್ನು ಹಕ್ಕನ್ನು ಕೊಡಬೇಕು ಅಂತ ಪ್ರತಿಪಾದಿಸೋ ನೀವು ಸಮಾನತವಾದಿಗಳು ಡೋಂಗಿ ಸಮಾನತವಾದಿಗಳು ನೀವು ಸಿದ್ದರಾಮಯ್ಯವರು ಅಂತ ಹೇಳಬೇಕಾಗ್ತದೆ ನಾವು ಜಾತಿ ಜನಸಂಖ್ಯೆಗೆ ಈಗ ದಲಿತರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದಾರೆ ಇಪ್ಪತ್ತ್ ಮೂರು ಪರ್ಸೆಂಟ್ ನಮ್ಮದು ಮುಸಲ್ಮಾನರಿಗೂ ನಮಗಿರುವಂಥ ಡಿಫರೆನ್ಸ್ ಅಷ್ಟು ಆರು ಪರ್ಸೆಂಟ್ ಪಾಪ್ಯುಲೇಷನ್ ಮೂವತ್ತೊಂಬತ್ತು ಪರ್ಸೆಂಟ್ ನೀವು ದಲಿತರು ಕೊಡ್ಬೋದಾದ್ರೆ ಹದಿನೇಳು ಪರ್ಸೆಂಟ್ ರ ಮುಸಲ್ಮಾನರಿಗೆ ಹತ್ತು ಸಾವಿರ ಕೊಡಿನೂ ಕೊಡಕ್ಕಾಗಲ್ಲ ಅಂತಂದ್ರೆ ನಿಮ್ದಂತ ಸಾಮಾಜಿಕ ನ್ಯಾಯ ಅಂತ ನಾವು ನಿಮ್ಮ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀವಿ